Hi hello friends, welcome back to Sirikeshava Kasturi Kannada channel. ಈ ದಿನ ಮೈಸೂರು ಪಾಕ್ ಮಾಡ್ತಾ ಇದ್ದೀನಿ. ಬನ್ನಿ, ರುಚಿಕರವಾದ ಮೈಸೂರು ಪಾಕ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮನೇಲೇ ಮಾಡುವಂತಹ ಸಿಹಿ ತಿಂಡಿ ಅಂದರೆ ಮೈಸೂರು ಪಾಕ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಮೈಸೂರು ಪಾಕ್ ಮಾಡೋಣ. ಇವಾಗ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಜಾಮೂನ್ ಬಟ್ಲಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ ಮತ್ತು ಎಣ್ಣೆ ತೊಗೊಂಡಿದ್ದೀನಿ. ಅಷ್ಟಷ್ಟೇ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು 150 ಗ್ರಾಮ್ 200 ಗ್ರಾಮ್ ಒಳಗಡೆ ಇರೋಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಸಕ್ಕರೆ ನಾನಿಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಬಟ್ ಇದು ನಾವು ಎಷ್ಟು ಮೈದಾ ಹಿಟ್ಟು ಅಲ್ಲ ಕಡಲೆ ಹಿಟ್ಟನ್ನು ತೊಗೋತೀವೋ ಅಷ್ಟನ್ನೇ ನಾವು ಸಕ್ಕರೆ ತೊಗೋಬೇಕು. ಇವಾಗ ಬನ್ನಿ ಹೇಗೆ ಮಾಡೋದು ಮೈಸೂರು ಪಾಕ್ನ ಅಂತ ತೋರಿಸ್ತೀನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಕಲರ್ ಚೇಂಜ್ ಆಗದೆ ಮಾಡಬಾರ್ದು. ಸ್ವಲ್ಪ ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಬಿಸಿ ಮಾಡಲಿಲ್ಲ ಅಂದರೆ ಸ್ವಲ್ಪ ಅದು ಏನಾಗುತ್ತೆ ಅಂದರೆ ನಾವು ಮೈಸೂರು ಪಾಕು ಜಾಸ್ತಿ ಇಡೋಕ್ಕಾಗಲ್ಲ, ಮತ್ತು ಸ್ವಲ್ಪ ತುಂಬ ಸಾಫ್ಟ್ ಆಗೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಕಡಲೆ ಹಿಟ್ಟನ್ನು ಬಿಸಿ ಮಾಡಬೇಕು. ಬಿಸಿ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಇಷ್ಟೊಂದೇನು ಬೇಕಿತ್ತು ನೋಡಿ. ಇವಾಗ ಸ್ವಲ್ಪ ಬಿಸಿಯಾಗಿದೆ. ಇಷ್ಟು ಬಿಸಿ ಆದರೆ ಸಾಕು. ತುಂಬ ಕಲರ್ ಚೇಂಜ್ ಆಗಿಬಿಟ್ರೆ ಮೈಸೂರು ಪಾಕ್ ಕಲರು ಚೇಂಜ್ ಆಗಿಬಿಡುತ್ತೆ. ಇವಾಗ ಇದನ್ನು ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟ ನೀರನ್ನ ಹಾಕ್ತೀನಿ ನಾನು. ಇವಾಗ ನಾನು ಯಾವುದ್ರಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನೋ ಅದರಲ್ಲಿ ಅಷ್ಟೇ ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ, ಕಡಲೆ ಹಿಟ್ಟು ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇದು ಮುಳುಗೋಷ್ಟು ಮಾತ್ರ ನೀರನ್ನು ಹಾಕಬೇಕು, ತುಂಬ ಜಾಸ್ತಿ ಹಾಕಬಾರ್ದು. ಅರ್ಧ ಲೋಟ ನೀರಷ್ಟೇ ಹಾಕಿರೋದು ನಾನು. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಲಿ. ಇವಾಗ ಇದಕ್ಕೆ ನೋಡಿ, ಹುರಿದಿಟ್ಟಿರೋಂಥ ಕಡಲೆ ಹಿಟ್ಟಿಗೆ ನಾನು ಎಣ್ಣೆನ ಹಾಕೋತೀನಿ. ಅದು ನಿಮಗೆ ಇವಾಗ ಸಕ್ಕರೆ ಹಾಕಿದೆ ಅಲ್ವಾ, ಅದು ಒಂದು ಕಡೆ ಬಿಸಿ ಆಯ್ತಾ ಇರಲಿ, ಸಕ್ಕರೆ ಕರಗ್ತಾ ಇರಲಿ ಇದಕ್ಕೆ. ಇವಾಗ ಕಡಲೆ ಹಿಟ್ಟಿಗೆ ನಾವು ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕು. ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಕರಗಿಸ್ಬಿಟ್ಟು ಹಾಕ್ತೀನಿ. ಎಣ್ಣೆ ಹಾಕಿದೆ ಅಲ್ವಾ, ಇವಾಗ ತುಪ್ಪನೂ ಕೂಡ ಸೇರಿಸ್ತಾ ಇದ್ದೀನಿ ಅದಕ್ಕೆ. ತುಪ್ಪ ಎಣ್ಣೆ ಎರಡನ್ನೂ ಕೂಡ ಫಸ್ಟೇ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಗಂಟಾಗಲ್ಲ. ಇಲ್ಲ ಅಂತಂದರೆ ನಾವು ಹಾಕ್ತಾ ಹಾಕ್ತಾ ಬೇಕಾದರೆ ತುಪ್ಪ ಎಣ್ಣೆ ಒಟ್ಟಿಗೆ ಹಾಕ್ಬೋದು ಸಕ್ಕರೆ ಜೊತೆ. ಆದರೆ ಅದು ಗಂಟಾಗ್ಬಿಟ್ರೆ ನಮಗೆ ಚೆನ್ನಾಗಿ, ಅಂದರೆ ಸ್ವಲ್ಪ ಮಾಡ್ತೀವಲ್ವ, ಗಂಟಾಗ್ಬಿಟ್ರೆ ಚೆನ್ನಾಗಿ ತಿರ್ಗಕ್ಕಾಗಲ್ಲ, ಅವಾಗ ಗಂಟು ಉಳ್ಕೊಂಡ್ಬಿಡುತ್ತೆ.
ಅದರಿಂದ ನಾವು ಮೊದಲೇ ಈ ಥರ ತುಪ್ಪ ಎಣ್ಣೆ ಎಲ್ಲ ಹಾಕಿ ಕಲಸಿಟ್ಕೊಂಡ್ಬಿಟ್ರೆ ಆಮೇಲೆ ಸಕ್ಕರೆ ಪಾಕಕ್ಕೆ ಹಾಕ್ಬೇಕಾದ್ರೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಸಿ ಇಟ್ಕೋಬೇಕು. ತುಪ್ಪ ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಕಲಸಿ ಈ ಥರ ಇಟ್ಕೋಬೇಕು. ನೋಡಿ, ನೈಸಿಗೆ ಬರಬೇಕಿದು. ನೋಡಿ ಎಷ್ಟು ನೈಸಿಗೆ ಬರ್ತಾ ಇದೆ, ಹಿಂಗೆ ಬರಬೇಕು. ಇನ್ನೂ ಗಂಟು ಕ್ಲೀನಾಗಿ ಇಟ್ಕೊಮ್ಮ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊತಾ ಇರಬೇಕು ನೀಟಾಗಿ. ಸಕ್ಕರೆ ಪಾಕ ಹಾಕೋರಿಗೂ ಇದನ್ನು ಈ ಥರ ಮಾಡಬೇಕು. ಬೇಕಾದರೆ ನೀವು ಏಲಕ್ಕಿ ಹಾಕೋಬೋದು, ಬೇಡ ಅಂದರೆ ಬೇಡ. ಸ್ವೀಟ್ಗೆ ಸ್ವಲ್ಪ ಏಲಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ನಿಮ್ಮ ಇಷ್ಟ. ಏಲಕ್ಕಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹೀಗೆ ಮಾಡ್ಬೋದು. ಈಗ ಸಕ್ಕರೆ ಪಾಕ ರೆಡಿಯಾಗಿದೆ ನೋಡಿ. ಈ ಥರ ಇಷ್ಟು ಬಂದರೆ ಸಾಕು. ತುಂಬ ಜಾಸ್ತಿ ಆದ್ರೂ ಗಟ್ಟಿ ಆಗ್ಬಿಡುತ್ತೆ ಮೈಸೂರು ಪಾಕು. ಇವಾಗ ಇದಕ್ಕೆ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡೋಣ. ಈ ಥರ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ಈ ಥರ ಬರ್ತಾ ಇರಬೇಕು. ಹಾಗೆ ನಿಧಾನಕ್ಕೆ ಇದನ್ನು ಈ ಥರ ತಿರುಗ್ತಾ ಇರಬೇಕು. ಈ ಥರ ಮೈಸೂರು ಪಾಕ್ ಲಾಸ್ಟಲ್ಲಿ ಈ ಥರ ಬರ್ತಾ ಇರುತ್ತೆ. ಹೀಗೆ ಈ ಥರ ವೈಟ್ ಬಬಲ್ಸ್ ಬಂದು ಬಂದು ಮೇಲೆ ಉಕ್ಕಿ ಬರ್ತಾ ಇರುತ್ತೆ. ಅಲ್ಲಿ ತನಕ ನಾವು ಈ ಥರ ಕೈ ಆಡ್ತಾ ಇರ್ಬೇಕು ಈ ಥರ. ನೋಡಿ, ಇನ್ನೊಂದು ಸ್ವಲ್ಪ ರೆಡಿ ಆಯಿತು. ಇನ್ನೊಂದು 3 ಮಿನಿಟ್ ಅಷ್ಟೇ, 3 ಮಿನಿಟಲ್ಲಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವು ಮನೇಲೇ ಮಾಡ್ಕೋಬೋದು. ತುಂಬ ಟೈಮು ತಗೊಳ್ಳಲ್ಲ, ಒಂದು 10 ನಿಮಿಷ ಅಥವಾ ಒಂದು ಕಾಲು ಗಂಟೆ ಅಷ್ಟರಲ್ಲಿ ನೀವು ಮೈಸೂರು ಪಾಕ್ ರೆಡಿ ಮಾಡ್ಬೋದು. ನೋಡಿ, ಎಣ್ಣೆನ ಹೀಗೆ ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ನೀವು ಸ್ಕ್ವೇರ್ ಟೈಪ್ ತಟ್ಟೆ ಇದ್ದರೆ ಸ್ಕ್ವೇರ್ ಟೈಪ್ ತಟ್ಟೆಗೆ ಹಾಕ್ಕೊಂಡ್ರೆ ಪೀಸು ಚೆನ್ನಾಗಿ ಬರುತ್ತೆ. ಬಟ್ ಹೀಗೇನೆ ನಾನು ಇದೇ ತಟ್ಟೆಗೆ ಹಾಕಿ ಮಾಡ್ತಾಯಿದ್ದೀನಿ. ಈಗ ತಟ್ಟೆಗೆ ಹಾಕೋತಾ ಇದ್ದೀನಿ. ಇವಾಗ ಈ ಥರ ಒಂದು ತಟ್ಟೆಗೆ, ಈಗ ತಟ್ಟೆಗೆ ಈ ಥರ ಒಂದು ಸಮ ತಟ್ಟಿ ಇವಾಗ ಇದು ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಡೋಣ.
ಬಿಸಿ ಇದ್ದಾಗಲೇ ಕಟ್ ಮಾಡ್ಕೋಬೋದು. ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಬೇಗ ಹಾಕ್ಕೊಳ್ಳಿ. ನೋಡಿ, ಇವಾಗ ಮೈಸೂರು ಪಾಕು ರೆಡಿ ಆಯಿತು. ನೀವು ಇದನ್ನು ಯಾವ ಶೇಪ್ ಬೇಕಾದ್ರೂ ಕಟ್ ಮಾಡ್ಬೋದು, ಡೈಮಂಡ್ ಶೇಪು ಅಥವಾ ಯಾವ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವೇರ್ ಪೀಸ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಮೈಸೂರು ಪಾಕು ರೆಡಿ ಆಯಿತು. ಸ್ವಲ್ಪ ಸಾಫ್ಟಾಗಿ ಬೇಗ ತೆಗೆದ್ರೆ ನೀವು ಸ್ವಲ್ಪ ಹೊತ್ತು ಇಡಬೇಕಾಗುತ್ತೆ, ಇಲ್ಲ ಅಂತಂದರೆ ಹಾಗೇನೆ ಬೇಗನೆ ಕಟ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಹೇಗೆ ರೆಡಿಯಾಗಿದೆ ಮೈಸೂರು ಪಾಕ್ ಅಂತ. ನೋಡಿ, ಮೈಸೂರು ಪಾಕ್ ರೆಡಿ ಆಯಿತು. ರುಚಿಯಾಗಿರುವಂತಹ ಮೈಸೂರು ಪಾಕು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.